Rakshitha Shetty Ashwini Gowda ಅವರಿಗೆ ಚಪ್ಪಲಿ ತೋರಿಸಿದ್ದು ನಿಜಾನ ಇಲ್ವಾ, ಕ್ಲಾರಿಟಿ ಕೊಡಿ ಬಿಗ್ ಬಾಸ್ ಅಂತ ವೀಕ್ಷಕರು ಕೇಳ್ತಾನೆ ಇದ್ರು. ಆ ಕೂಗಿಗೆ ಈಗ ಕ್ಲಾರಿಟಿ ಸಿಕ್ಕಿದೆ. ಅದ್ಯಾಕೋ ಗೊತ್ತಿಲ್ಲ, ರಕ್ಷಿತಾ ಶೆಟ್ಟಿ ಮತ್ತೆ ಅಶ್ವಿನಿ ಗೌಡ ಮಧ್ಯೆ ಪದೇ ಪದೇ ಜಗಳ ಆಗ್ತಲೇ ಇದೆ. ಜಗಳದಲ್ಲಿ ಸಿಕ್ಕಿದ್ದೆ ಚಾನ್ಸ್ ಅನ್ನೋ ರೀತಿ ರಕ್ಷಿತಾ ಶೆಟ್ಟಿ ಏನೋ ಹೇಳಿದ್ರೆ ಅಶ್ವಿನಿ ಗೌಡ ಅವರು ಅದನ್ನ ತಿರುಚಿ ಇನ್ನೇನೋ ಹೇಳ್ತಾರೆ ಅನ್ನೋದು ಗೊತ್ತಾಗ್ತಿದೆ. ಇತ್ತೀಚೆಗೆ ರಕ್ಷಿತಾ ಶೆಟ್ಟಿ ಕಲಾವಿದರಿಗೆ ಅವಮಾನ ಮಾಡಿದಾಳೆ, ನಾಲ್ಕು ಸಲ ಚಪ್ಪಲಿ ತೋರ್ಸಿದ್ಲು ಅಂತ ಅಶ್ವಿನಿ ಗೌಡ ಅವರು ಕಿಚ್ಚ ಸುದೀಪ್ ಅವರ ಮುಂದೆನೆ ಹೇಳಿದ್ರು. ವೀಕೆಂಡ್ ನಲ್ಲಿ ಈ ಟಾಪಿಕ್ ಬಗ್ಗೆ ಚರ್ಚೆನೇ ಆಗ್ಲಿಲ್ಲ. ಇದೀಗ ಈ ವಿಚಾರಕ್ಕೆ ಧನುಷ್ ಹಾಗೇನೆ ಗಿಲ್ಲಿ ರಕ್ಷಿತಾ ಶೆಟ್ಟಿ ಪರ ನಿಂತು ಅಶ್ವಿನಿ ಗೌಡಗೆ ಖಡಕ್ ಆಗಿ ಮಾತಿನ ಏಟನ್ನ ಕೊಟ್ಟಿದ್ದಾರೆ. ಅದು ಒಂದ್ ಕಡೆಯಾದ್ರೆ ಮನೆಯಿಂದ ಹೊರಗ್ ಬಂದಂತಹ ಮಲ್ಲಮ್ಮ ಕೂಡ ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿ ಕ್ಲಾರಿಟಿ ಕೊಟ್ಟಿದ್ದಾರೆ. ರಕ್ಷಿತಾ ಅವರು ಅಶ್ವಿನಿ ರಾಶಿಕಾ ಬಳಿ ಮತ ಕೇಳುವಂತ ಪ್ರಸಂಗ ಬಂದಿತ್ತು. ಆದ್ರೆ ರಕ್ಷಿತಾ ಅವರಿಗೆ ನನಗೆ ಮತ ಹಾಕುವಂತ ಮನಸ್ಸಿಲ್ಲ, ಅದಕ್ಕೆ ನಾನು ಕೇಳೋದಿಲ್ಲ ಅಂತ ಹೇಳಿದ್ರು. ಅದಾದ ಮೇಲೆ ಇದ್ರ ಮಧ್ಯೆ ಜಗಳ ನಡೆದಿದೆ. ಆ ವೇಳೆ ರಕ್ಷಿತಾ ಅವರು ಕಾಲ್ನಲ್ಲಿ ಮತ ಹಾಕಿ ತುಳಿತೀನಿ ಅನ್ನುವಂತ ಅರ್ಥದಲ್ಲಿ ಆಕ್ಷನ್ ಮಾಡಿದ್ರು. ಇದನ್ನೇ ಅಶ್ವಿನಿ ಗೌಡ ಅವರು ರಕ್ಷಿತಾ ಐದು ಸಲ ಚಪ್ಪಲಿ ತೋರ್ಸಿದ್ಲು ಅಂತ ಹೇಳಿದ್ರು. ನೀವು ಕೆಳಗಡೆ ಹಾಕ್ತೀರಿ ಅಲ್ವಾ, ನಾನ್ ಅದನ್ನ ಬ್ರೇಕ್ ಮಾಡ್ತೀನಿ ಅನ್ನೋ ಹಾಗೆ ರಕ್ಷಿತಾ ಅವರು ಕೂತಿದ್ದಂತ ಚೇರ್ನಿಂದ ಎದ್ದು ಮುರಿಯೋ ತರ ಕಾಲ್ನಿಂದ ನೆಲವನ್ನ ಸಣ್ಣದಾಗಿ ಗುದ್ದಿದ್ರು. ಈ ಘಟನೆ ಬಗ್ಗೆ ಧನುಷ್ ಅವರು ಕೂಡ ಸ್ಪಷ್ಟನೆಯನ್ನ ನೀಡಿದ್ರು. ರಕ್ಷಿತಾ ಶೆಟ್ಟಿ ಅವರು ಹೇಳಿದ್ದನ್ನ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ನಿಮ್ಮ ಮತವನ್ನ ನಾನು ನನಗ್ ಕೊಟ್ರೆ ಅದನ್ನ ನಾನು ಕಾಲಿಂದ ಹುಸ್ಕಾಕ್ತೀನಿ ಅನ್ನೋ ರೀತಿ ಅವರು ಹೇಳಿದ್ದು. ಯಾವುದೇ ರೀತಿ ಕಲಾವಿದರಿಗೆ ಸೀರಿಯಲ್ ಅಲ್ಲ ಆಕ್ಟ್ ಮಾಡೋಕೆ ಅಂತಷ್ಟೇ ಹೇಳಿದ್ದಾರೆ, ಇದು ಅವರಿಗೆ ಅವಮಾನ ಮಾಡಿರೋ ರೀತಿ ಅಲ್ಲ ಅಂತ ಧನುಷ್ ಕೂಡ ಈ ಬಗ್ಗೆ ಸ್ಪಷ್ಟನೆ ನೀಡಿದ್ರು. ಇನ್ನು ಎಲಿಮಿನೇಟ್ ಆದ ಮಲ್ಲಮ್ಮ ಏನ್ ಹೇಳಿದ್ರು ಅಂತ ನೋಡೋದಾದ್ರೆ, ಬಿಗ್ ಬಾಸ್ ಮನೆಯಲ್ಲಿ ವೋಟ್ ಹಾಕೋದಿತ್ತು. ಆಗ ರಕ್ಷಿತಾ ಶೆಟ್ಟಿ ಅವರು ಅಶ್ವಿನಿ ಗೌಡ ಬಳಿ ಮತ ಕೇಳಬೇಕಾಗಿತ್ತು. ಆದ್ರೆ ರಕ್ಷಿತಾ ಕೇಳಲಿಲ್ಲ. ಆದ್ರೆ ನಿನ್ನ ಮತವನ್ನ ಚಪ್ಲಿಯಲ್ಲಿ ಹಾಕಿ ತುಳಿತೀನಿ ಅಂತ ಅವರು ಹೇಳಿದ್ರು. ಅವಳು ಚಪ್ಲಿ ತೋರಿಸ್ಲಿಲ್ಲ, ಏನೋ ಒಂದು ಕಾರಣ ಬೇಕು ಅಂತ ಅಶ್ವಿನಿ ಗೌಡ ಹೇಳಿದ್ರು. ನಮ್ಗೆ ಇದಷ್ಟೇ ಕಂಡಿದ್ದು, ನಮ್ಗೆ ಏನೇನೋ ಕಟ್ಕೊಂಡು ಹೇಳೋಕೆ ಬರೋದಿಲ್ಲ ಅಂತ ಮಲ್ಲಮ್ಮ ಕೂಡ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇನ್ನು ರಕ್ಷಿತಾ ಪರವಾಗಿ ನಿಂತಂತ ಗಿಲ್ಲಿ ನಟ ರಕ್ಷಿತಾ ಯಾವ ಅರ್ಥದಲ್ಲಿ ಕಲಾವಿದ್ರು ಅನ್ನೋದನ್ನ ಬಳಕೆ ಮಾಡಿದ್ಲು, ಅದನ್ನ ನೀವು ಸುದೀಪ್ ಅಣ್ಣನ ಎದುರು ಯಾವ ಅರ್ಥದಲ್ಲಿ ಹೇಳಿದ್ರಿ ಅನ್ನೋದನ್ನ ನಾವು ನೋಡಿದೀವಿ ಅಂತ ಅಶ್ವಿನಿ ಗೌಡಗೆ ಖಡಕ್ ಆಗಿಯೇನೆ ಹೇಳಿದ್ದಾರೆ. ಇನ್ನು ಮುಂದುವರೆದು ಈಗ ರಕ್ಷಿತಾ ಹೇಳ್ತೀರಾ, ನಿನಗೆ ತಾಕತ್ತಿದ್ರೆ ನಾನು ನೂರು ಯೂಟ್ಯೂಬ್ ಚಾನೆಲ್ ಮಾಡ್ತೀನಿ, ತಾಕತ್ತಿದ್ರೆ ನನ್ನಷ್ಟು ಸಿನಿಮಾ ಮಾಡಿ ತೋರ್ಸು ಅಂತೀರಾ. ಮೇಡಮ್, ನಿಮ್ಗೆ ಒಂದೇ ಒಂದು ಹೇಳ್ತೀನಿ, ನಾನು ಕೂಡ ಇಲ್ಲಿಗೆ ಬರೋಕೆ ಕಾರಣ ಆ ಒಂದು ಯೂಟ್ಯೂಬ್ ಚಾನೆಲ್. ನಾನಲ್ಲಿ ಮಾಡಿದಂತ ಕಂಟೆಂಟ್ಗಳೇ ನನ್ನನ್ನ ಇಲ್ಲಿವರೆಗೂ ತಂದು ನಿಲ್ಸಿದೆ. ಈಗ ಅದೇ ಚಾಲೆಂಜ್ ಅನ್ನ ನಾನು ಕೂಡ ನಿಮ್ಗೆ ಮಾಡ್ತೀನಿ ಅನ್ನೋದಾಗಿ ಗಿಲ್ಲಿ ಕೂಡ ಸರಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಒಟ್ನಲ್ಲಿ ಯಾರು ಏನೇನ್ ಮಾಡಿದ್ರು, ಯಾರ್ದು ಸರಿ ಯಾರ್ದು ತಪ್ಪು ಅನ್ನೋ ನಿರ್ಧಾರ ಇರೋದು ನಿಮ್ಮ ಕೈಯಲ್ಲಿ. ಅಂದ್ರೆ ಪ್ರೇಕ್ಷಕರೇ ಇದಕ್ಕೆಲ್ಲ ಉತ್ತರ ಕೊಡ್ತಾರೆ ಅನ್ನೋದನ್ನ ಅಲ್ಲಿರೋ ಸ್ಪರ್ಧಿಗಳು ನೆನಪಲ್ಲಿ ಇಟ್ಕೊಂಡ್ರೆ ಒಳ್ಳೇದು. ನೀವೇನಂತೀರಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.